ನಮಸ್ತೆ. ಮಧ್ಯಾಹ್ನ ಊಟಕ್ಕೆ ಇವತ್ತು ಟೊಮೆಟೊ ಸಾರು ಮಾಡ್ಬೇಕಂತ ಹೇಳ್ಕ್ಯಾರ. ಟೊಮೆಟೊ ಸಾರು ಮಾಡಿ ಅನ್ನ ಮಾಡ್ಬೇಕು ಬಿಸಿದು ಅಂತೇಳಿ ವಿಚಾರ ಮಾಡಾಕತ್ತೀನಿ. ಯಾಕೋ ಏನು ಬೇಡ ಅನ್ಸಾಕತ್ತಿತ್ತು, ಅದ್ರ ಸಲುವಾಗಿ ಅನ್ನ ಸಾರು ಉಂಡ್ರಾತು ಅಂಥೇಳಿ ನಾನು ಟೊಮೆಟೊ ಸಾರು ಮತ್ತು ಅನ್ನ ಮಾಡಾಕತ್ತೀನಿ ನೋಡಿರಿ. ಟೊಮೆಟೊ ಸಾರು ಮಾಡೋ ಸಲುವಾಗಿ ಒಂದು ಮೂರಷ್ಟು ಜವಾರಿ ಟೊಮೆಟೊ ತೊಗೊಂಡೀನಿ, ಒಂದು ಏಳು ಎಂಟಷ್ಟು ಬೆಳ್ಳುಳ್ಳಿ ತೊಗೊಂಡೀನಿ, ಆಮೇಲೆ ಒಂದು ಗಡ್ಡೆಯಷ್ಟು ಉಳ್ಳಾಗಡ್ಡೆ ತೊಗೊಂಡೀನಿ. ಇದನ್ನೆಲ್ಲ ಹುರ್ಕೋತೀನಿ ನಾನು. ಈಗ ಒಂದು ಬಾಳ್ಗೆ ಇಡ್ತೀನಿ. ಒಂದು ಬಾಳ್ಗೆ ಬಿಸಿ ಮಾಡಕ್ಕೆ ಇಟ್ಕೊಂಡು ಅದ್ರಾಗ ಟೊಮೆಟೊ ಹಾಕೋತೀನಿ ನೋಡಿರಿ. ಸ್ವಲ್ಪ ಹಿಂಗೆ ಸೈಡ್ದಿಂದ ಹಿಂಗೆ ಹಾಕೋತ ಬರ್ರಿ ಟೊಮೆಟೊ. ನಡಕ ಉಳ್ಳಾಗಡ್ಡೆ ಆಮೇಲೆ ಬೆಳ್ಳುಳ್ಳಿ ಹಾಕಕ್ಕೆ ಬರ್ತೈತಿ. ಈ ಥರ ಹಿಂಗೆ ಜೋಡಿಸ್ಕೊರಿ ಟೊಮೆಟೊ. ಸ್ವಲ್ಪ ಲೋ ಫ್ಲೇಮ್ನಾಗ ಮಾಡ್ಕೋಬೇಕು ಇದನ್ನ, ಅಂದ್ರೆ ಚೆನ್ನಾಗಿ ಫ್ರೈ ಆಗಿ ಬರ್ತಾವವ ನೋಡಿರಿ. ನಡಕ ಹಿಂಗೆ ಉಳ್ಳಾಗಡ್ಡಿ ಆಮೇಲೆ ಬೆಳ್ಳುಳ್ಳಿ ಹಾಕೋರಿ. ಈ ಥರ ಮಾಡೋದ್ರಿಂದ ಚಲೋ ಆಗ್ತೈತಿ. ಮತ್ತು ಹಿಂಗೆ ಇಡೀದನ್ನು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಸುಟ್ಟನು ಮಾಡ್ಕೋಬಹುದು. ಆದ್ರೆ ಹಿಂಗೆ ಮಾಡ್ರೂ ಟೇಸ್ಟ್ ಆಗ್ತೈತಿ, ಹಂಗೆ ಮಾಡ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ಅದೊಂಥರ ಬ್ಯಾರೇನ. ಹಾಗೂ ಬೇಕಂದ್ರೆ ನಾ ಒಂದು ಸತಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ. ಈಗ ಇದಕ್ಕೆ ಎಣ್ಣೆ ಹಾಕೋರಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋರಿ. ಸ್ವಲ್ಪ ಬೇಯ್ಲವ ಟೊಮೆಟೊ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡ್ರಿ. ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸ್ಕೋರಿ ಟೊಮ್ಯಾಟೊ. ನೋಡ್ರಿ, ಇಷ್ಟು ಬೆಂದೈತಿ. ಇದನ್ನು ಸ್ವಲ್ಪ ಹೊಳ್ಳಿಸಿ ಹಾಕ್ಕೊಂಬಿಡ್ರಿ ಹಿಂಗೆ. ಇದು ಎಣ್ಣೆ ಏನೈತೆ ಇದ್ರ ಸಕಟನ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ. ಸ್ವಲ್ಪ ಹಿಂಗೆ ಹೊಳ್ಳಿಸಿ ಹಾಕೊಂಬಿಡ್ರಿ. ಆಮೇಲೆ ಸಿಪ್ಪಿನೂ ಬಂದ್ಬಿಡ್ತಾವೆ ನೋಡ್ರಿ. ಆಲ್ಮೋಸ್ಟ್ ಸಿಪ್ಪಿ ಬಿಟ್ಟಾವ. ಹುರಿಯೋದಕ್ಕಿಂತ ಹಿಂಗೆ ಮಾಡೋದು ಬೆಟ್ರ. ಪೂರ್ತಿ ಹುರಿಬೇಕು, ಹುರಿದ್ರೆ ಅದು ಹಿಡಿದು ಹಿಡಿದ ಹುರ್ಯಾಂತ್ಲೆ ಅದು ಹುರೆ ಹುರ್ಯಾಕ ಚಲೋ ಬರೋದಿಲ್ಲ. ಅದ್ರ ಸಲುವಾಗಿ ಹಿಂಗೆ ಹೋಳು ಮಾಡಿ ಹಾಕೊಳ್ಳೋದು ನೋಡ್ರಿ. ಇದು ಉಳ್ಳಾಗಡ್ಡಿನೂ ಬೆಂದ್ಬಿಟ್ಟೈತಿ. ಇದೇ ಥರ ಇದು ಪಚಡಿ ಥರ ಆಗಬೇಕು ಬೆಂದ. ಮತ್ತು ಬಾಯಿ ಮುಚ್ಚಿ ಮತ್ತೊಂದು ಎರಡು ಮೂರು ನಿಮಿಷ ಇಟ್ಕೊಂಬಿಡ್ರಿ. ಈ ಟೈಮ್ನಾಗ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊತೀನಿ ನಾನು. ಅದನ್ನು ಸ್ವಲ್ಪ ಹುರಿಲಿ, ಹುರಿದ್ರೆ ಅದು ಟೇಸ್ಟ್ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊತೀನಿ. ಇದು ಹಸಿದೈತಿ, ಬೇಕಂದ್ರೆ ಒಣದನ್ನು ಹಾಕೋಬೋದು. ಹಸಿದು ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತೈತಿ ಸಾರ, ಸ್ವಲ್ಪ ಗಟ್ಟಿ ಬರ್ತೈತಿ ಅದು ಅದು ರಸ. ಆಮೇಲೆ ಈ ಟೈಮ್ನಾಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕಾಕತ್ತೀನಿ. ನೋಡಿರಿ ಕೊತ್ತಂಬರಿ ಹೆಂಗಾಗೈತಿ, ಎಷ್ಟು ಚಂದ ಹೂವಾಗೈತಿ, ಜವಾರಿ ಟ ಕೊತ್ತಂಬರಿ ಐತಿ ಇದು. ಇದನ್ನ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊರಿ ಹಿಂಗೆ ತಿರುವಿ.
ನೀಟಂಗೆ ಫ್ರೈ ಆದಮೇಲೆ ಈಗ ಇದಕ್ಕನ ಅಚ್ಚ ಖಾರದ ಪುಡಿ ಹಾಕ್ಕೊಂಬಿಡ್ರಿ. ಅದು ಬೇಯಲಿ ಅಚ್ಚ ಖಾರದ ಪುಡಿಯನ್ನು ಇದು ಎಣ್ಣೆ ಒಳಗೆ ಬೆಂದ್ರೆ ಅದು ಟೇಸ್ಟ್ ಬೇರೆ ಬರ್ತೈತಿ. ಹಂಗೆ ಮ್ಯಾಲೆ ಹಾಕೋದ್ಕಿಂತ ಹಿಂಗೆ ಎಣ್ಣೆ ಒಳಗೆ ಬೇಯಿಸೋದ್ರಿಂದ ಭಾಳ ಟೇಸ್ಟ್ ಬರ್ತೈತಿ. ನೋಡಿರಿ, ಈ ಟೈಮ್ನಾಗ ನಾ ಇಲ್ಲಿ ಅಚ್ಚ ಖಾರದ ಪುಡಿ ಸೇರ್ಸ್ಕೊಳಕತ್ತೀನಿ. ಇದ್ರಾಗ ಇದಕ್ಕೆ ಮಸಾಲೆ ಖಾರ ಅದು ಏನು ಹಾಕಂಗಿಲ್ಲ. ನಮ್ಮ ಕಡೆ ನಾವು ಇದು ಗೊಡ್ಡ ಖಾರ ಅಂತೀವಿ, ಹಂಗೆ ಅಚ್ಚ ಖಾರದ ಪುಡಿ ಇಟ್ಕೊಂಡಿರ್ತೀವಿ, ಅದನ್ನ ಹಾಕೋದ. ಆಮೇಲೆ ನೋಡಿರಿ, ಇಷ್ಟೇ ಇಷ್ಟ ನಾನು ಹುಣಸೆಹಣ್ಣು ಹಾಕಾಕತ್ತೀನಿ. ಹುಣಸೆಹಣ್ಣು ಹಾಕಬೇಕು, ಹಾಕಿರನ ಇದಕ್ಕೊಂದು ಟೇಸ್ಟ್ ಬರ್ತೈತಿ ಸಾಂಬಾರಿಗೆ. ಅದ್ರ ಸಲುವಾಗಿ ಹುಣಸೆಹಣ್ಣು ಹಾಕಾಕತ್ತೀನಿ ನಾನು. ನೋಡಿರಿ, ಎಲ್ಲನೂ ಸ್ವಲ್ಪ ಇದನ್ನ ಹುರ್ಕೋರಿ, ಫ್ರೈ ಮಾಡ್ಕೋರಿ. ಖಾರ ಎಲ್ಲ ಇದ್ರೊಳಗನ ಫ್ರೈ ಆಗಲಿ ಎಣ್ಣೆ ಒಳಗೆ. ಅದ್ರ ಸಲುವಾಗಿನ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋದು. ಇದು ಪೂರ್ತಿ ಆರ್ತಂದ್ರೆ ಈ ಥರದ ಏನು ಸಿಪ್ಪೆ ಅದಾವ ಅವು ಬೇರೆನೇ ಆಗಿರ್ತಾವ. ಸಿಪ್ಪೆ ತೆಗೆದು ಇದನ್ನ ನುಣ್ಣಗೆ ರುಬ್ಕೊಂಬಿಟ್ರೆ ಆತ. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಷ್ಟ. ಒಂದು ಒಂದು ಹತ್ತು ಸೆಕೆಂಡಷ್ಟು ಬಾಯಿ ಮುಚ್ಕೊಂಡು ಇದನ್ನು ಬೇಯಿಸ್ಕೊರಿ. ನೋಡಿರಿ, ಇಷ್ಟು ಬೆಂದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಟ್ರಿ ಅದನ್ನ. ನೋಡಿರಿ, ಈಗ ರುಬ್ಕೊಳ್ಳೋ ಮುಂದನ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಮತ್ತೆ ಬೇಕಂದ್ರೆ ಹಾಕೊಳಕ್ಕೆ ಬರ್ತೈತಿ. ಈ ಟೈಮ್ನಾಗನ ಹಾಕೊಂಡು ರುಬ್ಕೊಂಡ್ರೆ ಟೇಸ್ಟ್ ಆಗ್ತೈತಿ ಅದು. ಬೆಲ್ಲನೂ ಈ ಟೈಮ್ನಾಗನ ಹಾಕೋತೀನಿ ನಾನು. ಆಮೇಲೆ ಅರಿಶಿನ ಪುಡಿ ಸೇರಿಸ್ಕೊರಿ, ಸ್ವಲ್ಪ ಕೊತ್ತಂಬರಿ ಕಾಳು ಪುಡಿ ಹಾಕೋರಿ ಇದಕ್ಕೆ. ಈಗ ಸಾಂಬಾರು ಒಗ್ಗರಣೆ ಮಾಡ್ಕೋತೀನಿ ನೋಡಿರಿ. ಟೊಮೆಟೊ ಸಾರಿಗೆ ನಾನು ಸ್ವಲ್ಪ ಎಣ್ಣೆ ಹಾಕೋತೀನಿ ಒಗ್ಗರಣೆ ಹಾಕೊಳಕ್ಕೆ. ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕೋತೀನಿ ಒಗ್ಗರಣೆಗೆ. ಹಿಂಗೆ ಹಾಕೋರಿ, ಹಿಂಗೆ ಹಾಕೋದ್ರಿಂದ ಸಾಂಬಾರಿಗೆ ಒಂದು ಒಳ್ಳೆ ಘಮ ಬರ್ತೈತಿ. ಒಂದು ಕಾಲು ಸ್ಪೂನಷ್ಟು ಸಾಸ್ವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋರಿ. ಆಮೇಲೆ ಫ್ರೆಶ್ ಆದಂಥ ಒಂದು ಕರಿಬೇವು ಹಾಕೋರಿ. ಆಮೇಲೆ ಬೆಳ್ಳುಳ್ಳಿ ಹಾಕೋರಿ. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಅದನ್ನ ಫ್ರೈ ಮಾಡ್ಕೋರಿ. ಆಮೇಲೆ ಈ ಒಗ್ಗರಣೆ ಒಳಗನ ಅದು ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕೋರಿ. ಸ್ವಲ್ಪ ಮಸಾಲೆ ಎಲ್ಲ ಎಣ್ಣೆ ಒಳಗೆ ಬಾಡಿಸ್ಕೋರಿ ಹಿಂಗೆ. ಅಂದ್ರೆ ಇನ್ನೂ ಏನಾರ ಹಸಿ ವಾಸ ಉಳಿದ್ರೆ ಅದು ಹೋಗ್ಬಿಡ್ತೈತಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಜಾರಿಗೆ ಹಾಕೊಂಬಿಡ್ರಿ ಅದಕ್ಕೆ. ನೋಡಿರಿ, ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಮತ್ತು ಸ್ವಲ್ಪ ಉಪ್ಪು ಹುಳಿ ಮತ್ತು ಏನಾರ ಬೇಕಂದ್ರೆ ಹಾಕೋರಿ. ಹುಳಿ ಅಂತೂ ಸೆಟ್ ಆಗ್ತೈತೆ ಅದು, ಯಾಕಂದ್ರೆ ಟೊಮೆಟೊ ಮತ್ತು ಹುಣಸೆಹಣ್ಣು ಎರಡೂ ಹುಳಿನೇ ಇರ್ತೈತಿ. ಸ್ವಲ್ಪ ನೀರು ಮತ್ತು ಉಪ್ಪು ಅಷ್ಟೇ ಅದಕ್ಕೆ ಮ್ಯಾಲೆ ಆ್ಯಡ್ ಮಾಡ್ಕೋಬೇಕು. ಅಂದ್ರೆ ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕೋರಿ. ಖಾರ ಅಂತ ಅದಕ್ಕೆ ಸೆಟ್ ಆಗುವಷ್ಟನ್ನು ಹಾಕ್ಕೊಂಡಿರ್ತೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೀವು ಖಾರ ಹಾಕೋರಿ.
ಇದನ್ನ ಚಲೋ ತಂಗೆ ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆತ. ಇದಕ್ಕೆ ನಾ ಮ್ಯಾಲೆ ಮತ್ತು ಕೊತ್ತಂಬರಿ ಅದು ಏನು ಹಾಕಕ್ಕೆ ಹೋಗೋದಿಲ್ಲ ನೋಡಿರಿ. ಅದು ಒಳಗನ ಒಗ್ಗರಣೆ ಒಳಗೆ ಫ್ರೈ ಆಗಿದ್ದನ ಎಣ್ಣೆ ಒಳಗೆ ಕೊತ್ತಂಬರಿ ಮ್ಯಾಲೆ ತೇಲಾತೈತಿ. ಇಷ್ಟಾದ್ರೆ ಸಾಕು. ಮತ್ತು ಮ್ಯಾಲೆ ಹಾಕ್ಕೊಂಡ್ರೆ ಅದೊಂಥರ ಹಸಿ ವಾಸ ಬರ್ತೈತಿ, ಇದು ಘಮ ಭಾರಿ ಬರ್ತೈತಿ. ಒಂದು ಸತಿ ಹಿಂಗೂ ಮಾಡಿ ನೋಡಿರಿ ಫ್ರೆಂಡ್ಸ, ಭಾಳ ಟೇಸ್ಟ್ ಆಗ್ತೈತಿ ಸಾಂಬಾರು. ನಾನು ಈ ಟೈಮ್ನಾಗ ನಾನು ನೋಡಿಕೊಂಡು ಮತ್ತೆ ಏನು ಬೇಕಾದನ್ನ ಆ್ಯಡ್ ಮಾಡ್ಕೋತೀನಿ ಇದಕ್ಕೆ. ನೋಡಿರಿ, ಇಷ್ಟು ತಿಳು ಇರಬೇಕಿದೆ, ಭಾಳ ಗಟ್ಟಿ ಮಾಡ್ಕೋಬೇಡ್ರಿ. ಯಾಕಂದ್ರೆ ಇದು ಹುಳಿ ಉಪ್ಪು ಖಾರ ಇದಕ್ಕೆ ಮುಂದಿರ್ತೈತಿ ಸಾಂಬಾರ್ಗೆ. ಭಾಳ ಗಟ್ಟಿ ಆದಂದ್ರೆ ಅದು ಗಂಟ್ಲಿಗೆ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಈ ಥರ ತಿಳಿ ಸಾರು ಥರನ ಇರ್ಬೇಕಿದೆ. ಆಮೇಲೆ ನೋಡಿರಿ, ಈ ಸಾಂಬಾರು ಹಿಂಗೆ ನಡಕ್ಕೆ ಕುದಿಯಾಕೈತಂದ್ರೆ ಇದಕ್ಕೆ ಉಪ್ಪು ಖಾರ ಹುಳಿ ಬೆಲ್ಲ ಎಲ್ಲ ಕರೆಕ್ಟ್ ಆದಂಗೆ ಅದು ಒಂದು ತಲಾಗಿಟ್ಕೊರಿ ಯಾವಾಗ್ಲೂ. ಈ ಥರ ಹಿಂಗೆ ನಡಕ್ಕೆ ಕುದಿ ಬರ್ಬೇಕು. ಅದು ಯಾವ್ದಾರ ಒಂದು ಕಮ್ಮಿ ಆದ್ರೂ ಹಿಂಗೆ ನಡಕ್ಕೆ ಕುದಿ ಬರಂಗಿಲ್ಲ ಸಾಂಬಾರ. ನೋಡಿರಿ, ಹಿಂಗೆ ಎಷ್ಟು ತಿರುಗಿಸಿ ಹಾಕಿರನು ನೀವು ನಡಕನ ಕುದಿ ಬರ್ತೈತದ ಸಾರ, ನ ದಂಡ್ಯಾಗ ಒಟ್ಟ ಕುದಿ ಬರಂಗಿಲ್ಲ. ನೋಡಿರಿ, ಈ ಥರ ಹಿಂಗೆ ನಡಕನ ಕುದಿತೈತದ. ನೋಡಿರಿ, ತೋರಿಸ್ತೇನೆ ನಾನು ನಿಮಗೆ. ನೋಡಿರಿ, ಈಗ ಸಾಂಬಾರ ರೆಡಿ ಆಯ್ತು. ಈಗ ಇದನ್ನ ಸರ್ವ್ ಮಾಡ್ಬೋದು ಬಿಸಿ ಬಿಸಿಯಾಗಿ ಅನ್ನಕ್ಕೆ, ಆಮೇಲೆ ಮುದ್ದೆ ಜೊತೆನೂ ಚಲೋ ಆಗ್ತೈತಿ ಇದು. ಬಿಸಿ ಬಿಸಿ ಅನ್ನ ತುಪ್ಪ ಅಂತ ಹೇಳಿ ಮಾಡಿಸಿದ ಕಾಂಬಿನೇಷನ್ ರೀ. ಆದ್ರೆ ನನಗೆ ಸಾಂಬಾರು ನೋಡಿ ಒಂದು ಬ್ಯಾರೆ ಮತ್ತು ತಿನ್ಬೇಕಂತ ಆಸೆ ಆಗಾಕೈತು. ಅದ್ರ ಸಲುವಾಗಿ ನೋಡಿರಿ, ಇದು ತಂಗಳ ರೊಟ್ಟಿ ಇತ್ತು, ಅದನ್ನು ನಾನು ಮುರಿದು ಹಾಕೊಳಕತ್ತೀನಿ. ಈ ಥರ ಸಣ್ಣಂಗೆ ಪುಡಿ ಮಾಡಿ ಹಾಕ್ಕೊಂಡು ರೊಟ್ಟಿ ಮ್ಯಾಲೆ ಸಾರು ತುಪ್ಪ ಹಾಕ್ಕೊಂಡು ತಿನ್ನೋದು ಭಾಳ ಟೇಸ್ಟ್ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಸಾರು ಮತ್ತು ರೊಟ್ಟಿ ಇದ್ದ ಬಿಟ್ರೆ ಮುಗಿದು ಹೋತು. ನಾವು ಈ ಥರ ತಿಂತೇವಿ, ನೀವು ಈ ಥರ ತಿಂತೀರ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ಈ ಥರ ಇದನ್ನು ಪುಡಿ ಮಾಡಿ ಹಾಕ್ಕೊಂಡು ಇದ್ರ ಮ್ಯಾಗ ಸ್ವಲ್ಪ ತುಪ್ಪ ಆಮೇಲೆ ಸಾಂಬಾರು ಹಾಕೊಳ್ಳೋದು. ನೋಡಿರಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಮ್ಯಾಲೆ ಸಾರು ಹಾಕ್ಕೊಂಡು ಮೆತ್ತಗಾಗ್ಬಿಡ್ತೈತದ. ಹೆಂಗೆ ತಿಂತೇವೆ ಅಂತ ಗೊತ್ತಾಗಂಗಿಲ್ಲ, ಹಂಗೆ ಇಳಿದ್ಬಿಡ್ತೈತದ. ಬಿ ತಣ್ಣಿ ರೊಟ್ಟಿ ತಂಗಳ ರೊಟ್ಟಿ ಅಂತ ಹೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಹಿಂಗೆ ಒಂದು ಸತಿ ನೀವು ಮಾಡಿ ತಿಂದು ನೋಡಿರಿ ಫ್ರೆಂಡ್ಸ. Thank you friends. ನೋಡಿರಿ, ಮ್ಯಾಲೆ ಹಾಕೋತೀನಿ ನಾನೀಗ ಬಿಸಿ ಬಿಸಿ ಸಾಂಬಾರು. ನೋಡಿರಿ, ಯಾರಿಗಾದ್ರೂ ಇದನ್ನ ನೋಡ್ರೆ ತಿನ್ಬೇಕಂತ ಆಸೆ ಆಗೇ ಆಗ್ತೈತಿ. ಆಮೇಲೆ ಸೈಡ್ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡೀನಿ, ಅದನ್ನು ಸ್ವಲ್ಪ ಹಚ್ಕೋತೀನಿ. ನೋಡಿರಿ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ. Thank you friends.